ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ P D O ಮತ್ತು V A O ಪರೀಕ್ಷೆಗೆ ಸಂಬಂಧಪಟ್ಟಂತ ಸೆಕೆಂಡ್ ಪೇಪರ್ ಕಮ್ಯುನಿಕೇಶನ್ ಪೇಪರ್ಗೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಇಂಗ್ಲಿಷ್ ಟಾಪಿಕ್ಸ್ ಅನ್ನ ಚರ್ಚೆ ಮಾಡ್ತಾ ಇದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಕ್ವಶನ್ ಟ್ಯಾಗ್ ಬಗ್ಗೆ ರಿಲೇಟೆಡ್ ಆಗಿರುವಂತಹ ಅಂಶಗಳು, ಅದರ ರೂಲ್ಸ್ ಮತ್ತೆ ರಿಲೇಟೆಡ್ ಆಗಿರುವಂತಹ ಕ್ವಶನ್ಗಳನ್ನು ಕೂಡ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಇದೊಂದೇ ವಿಡಿಯೋದಿಂದ ನಿಮಗೆ ಕ್ವಶನ್ ಟ್ಯಾಗ್ ಬಗ್ಗೆ ಸಂಪೂರ್ಣವಾದ ಐಡಿಯಾ ಸಿಗುತ್ತೆ ಅನ್ನುವಂಥ ಅಶ್ಯೂರೆನ್ಸ್ ಕೊಡ್ತಾ ಅದರ ರೂಲ್ಸ್ ಅನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ರೂಲ್ಸ್ ನೋಡ್ತಾ ಹೋದ್ರೆ ಫಸ್ಟ್ ರೂಲ್ಸ್ ಈ ರೀತಿ ಇದೆ. If the sentence is negative, question tag must be positive. ಒಂದು ವೇಳೆ ಕೊಟ್ಟಿರುವ ವಾಕ್ಯ ನೆಗೆಟಿವ್ ಆಗಿದ್ರೆ ಕ್ವಶನ್ ಟ್ಯಾಗ್ ಪಾಸಿಟಿವ್ ಆಗಿರಬೇಕು. ಎರಡನೇ rule, if the sentence is positive, question tag must be negative. ಒಂದು ವೇಳೆ ಕೊಟ್ಟಿರುವ ವಾಕ್ಯ ಪಾಸಿಟಿವ್ ಆಗಿದ್ರೆ ಕ್ವಶನ್ ಟ್ಯಾಗ್ ನೆಗೆಟಿವ್ ಆಗಿರಬೇಕು. If the sentence begin with noun as subject, we must change it as a pronoun in question tag. ಒಂದು ವೇಳೆ ಕೊಟ್ಟಿರುವಂತ ವಾಕ್ಯದಲ್ಲಿ ನೌನ್ ಇದ್ರೆ ಅದನ್ನು ನಾವು ಪ್ರನೌನ್ ಆಗಿ ಚೇಂಜ್ ಮಾಡಬೇಕು. Put comma before question tag at the end of the sentence. Question tag ಪ್ರಾರಂಭ ಮಾಡುವ ಮೊದಲು ವಾಕ್ಯದ ಕೊನೆಗೆ ಕಾಮ ಹಾಕಬೇಕು. ಇದರ ಅವಶ್ಯಕತೆ ನಮಗಿರಲ್ಲ, ಯಾಕಂದ್ರೆ ಅವರು ಕ್ವಶನ್ ಕೊಟ್ಟಿರ್ತಾರೆ, ವಾಕ್ಯವನ್ನ ಕೊಟ್ಟಿರ್ತಾರೆ, ನಾವು ಅದಕ್ಕೆ ಟ್ಯಾಗ್ ಅನ್ನ ಹೇಳ್ಬೇಕಾಗತ್ತೆ. ಕೊನೆಯ ಒಂದು rule, begin with question tag with small letter. ಇದು ಕೂಡ ತುಂಬಾ ಏನು ಸಮಸ್ಯೆ ಆಗೋದಿಲ್ಲ. ಸೊ ಒಂದೊಂದೇ ರೂಲ್ ನ ನೋಡ್ತಾ ಹೋಗೋಣ. If the sentence is negative, question tag must be positive. ಕೊಟ್ಟಿರುವ ವಾಕ್ಯ ನೆಗೆಟಿವ್ ಆಗಿದ್ರೆ ಕ್ವಶನ್ ಟ್ಯಾಗ್ ಪಾಸಿಟಿವ್ ಆಗಿರಬೇಕು. ಉದಾಹರಣೆಗೆ he can't drive ಅಂತ ಕೊಟ್ಟಿದ್ರೆ, he can't drive ಅಂತ ಕೊಟ್ಟಿದ್ರೆ ಇದು ನೆಗೆಟಿವ್ ಸ್ಟೇಟ್ಮೆಂಟ್ ಆಗುತ್ತೆ. ನಾವು ಪಾಸಿಟಿವ್ ಕ್ವಶನ್ ಟ್ಯಾಗ್ ಮಾಡಬೇಕು. Can he, can he ಅಂತ ಮಾಡ್ತೀವಿ. If the sentence is positive, question tag must be negative. Positive ಕೊಟ್ಟಿದ್ರೆ ಒಂದು ವೇಳೆ, ಉದಾಹರಣೆಗೆ he is a teacher ಅಂತ ಕೊಟ್ಟಿದ್ದಾರೆ ಅನ್ಕೊಂಡ್ರೆ, he is a teacher ಅಂತ ಕೊಟ್ಟಿದ್ದಾರೆ ಅನ್ಕೊಂಡ್ರೆ isn't he, isn't he. If the sentence begin with noun as subject, we must change it to pronoun in the question tag. ಒಂದು ವೇಳೆ ಇಲ್ಲಿ ರಾಜೇಶ್ ಅಂತ ಕೊಟ್ಟಿದ್ರೆ ಅಥವಾ ಸುರೇಶ್ ಅಂತ ಕೊಟ್ಟಿದ್ರೆ, ಸುರೇಶ್ is a teacher ಕೊಟ್ಟಿದ್ರೆ ನಾವು isn't he ಮಾಡಬೇಕು. ಅಂದ್ರೆ ಸುರೇಶನ ಜಾಗದಲ್ಲಿ ಅದರ ರಿಲೇಟೆಡ್ ಆಗಿರುವಂತಹ ಪ್ರೊನೌನ್ ಆಡ್ ಮಾಡಬೇಕು. ಸೊ ಮೇಲ್ ಜೆಂಡರ್ಗೆ ಹಿ ಅನ್ನುವಂಥ ಪ್ರೊನೌನ್, ಫೀಮೇಲ್ ಜೆಂಡರ್ಗೆ she ಅನ್ನುವಂಥ ಪ್ರೊನೌನ್, ಪ್ಲೂರಲ್ ಫಾರ್ಮ್ ಇದ್ರೆ ದೇ ಅನ್ನುವಂಥ ಪ್ರೊನೌನ್ನ ನಾವು ಯೂಸ್ ಮಾಡಬೇಕಾಗತ್ತೆ. ಅದು ನಾವು ಎಕ್ಸಾಂಪಲ್ ನೋಡ್ತಾ ಹೋದಾಗ ಗೊತ್ತಾಗ್ತಾ ಹೋಗುತ್ತೆ. ಸೊ ಈ ಇದು ಏನು ಸಮಸ್ಯೆ ಇಲ್ಲ. ಪುಟ್ ಕಾಮ ಮತ್ತು begin question tag with small letters ಇದೇನು ಅಂತ ಸಮಸ್ಯೆ ಆಗೋದಿಲ್ಲ, ಯಾಕಂದ್ರೆ ಅವ್ರು ನಮ್ಗೆ ಆಪ್ಷನ್ ಕೊಡೋದ್ರಿಂದ ಪ್ರಾಬ್ಲಮ್ ಇಲ್ಲ. ಇನ್ನೊಂದು ಪ್ರಮುಖವಾದ ಅಂಶವನ್ನು ನಾನು ಇಲ್ಲೇ ಚರ್ಚೆ ಮಾಡ್ತೀನಿ. ಏನ್ ಕೇಳಿದ್ರೆ, ಒಂದು ವೇಳೆ ನಾನು ಇನ್ ಕ್ವಶನ್ ಟ್ಯಾಗ್ ಮಾಡಿದಾಗ ಕ್ವಶನ್ ಟ್ಯಾಗ್ ಮಾಡಿದಾಗ ನಮ್ಮ ಉತ್ತರದಲ್ಲಿ ಕೇವಲ ಇಷ್ಟಿರ್ ಇಷ್ಟು ಮಾತ್ರ ಇರುತ್ತೆ. ಇಲ್ಲಿ ನೋಡಿದ್ವಲ್ಲ ನಾವು ಹೆಲ್ಪಿಂಗ್ ವರ್ಬ್ ಮತ್ತೆ Helping verb plus pronoun ಇರುತ್ತೆ. ಕ್ವಶನ್ ಟ್ಯಾಗ್ ಅಂದ್ರೆ ಇಷ್ಟೇ, ಹೆಲ್ಪಿಂಗ್ ವರ್ಬ್ ಪ್ಲಸ್ ಪ್ರೊನೌನ್. ಕೊಟ್ಟಿರೋ ವಾಕ್ಯ ಅದೆಷ್ಟೇ ದೊಡ್ಡದಿರಲಿ, ಉತ್ತರದಲ್ಲಿ ಹೆಲ್ಪಿಂಗ್ ವರ್ಬ್ ಮತ್ತು ಪ್ರೊನೌನ್ ಮಾತ್ರ ಇರುತ್ತೆ. ಹೆಲ್ಪಿಂಗ್ ವರ್ಬ್ ಕೊಟ್ಟಿರೋ ವಾಕ್ಯದಲ್ಲಿ ಇಲ್ಲದೆ ಇದ್ರೆ, ಇಲ್ಲಿ ನೋಡಿ he can't drive ಅಂತಿದೆ. ಆಕ್ಚುಲಿ ಇಲ್ಲಿ ಹೆಲ್ಪಿಂಗ್ ವರ್ಬ್ ಇದೆ, ಕ್ಯಾನ್ ಅನ್ನೋ ಹೆಲ್ಪಿಂಗ್ ವರ್ಬ್ ಇದೆ. He is A doctor ಅನ್ನೋದ್ರಲ್ಲಿ is ಅನ್ನೋ ಹೆಲ್ಪಿಂಗ್ ವರ್ಬ್ ಇದೆ. ಹೆಲ್ಪಿಂಗ್ ವರ್ಬ್ ಇದ್ರೆ ಆಸ್ it is ಅದನ್ನೇ ನಾವು ತೆಗೆದಿಡ್ತೀವಿ. ಇನ್ ಕೇಸ್ ಹೆಲ್ಪಿಂಗ್ ವರ್ಬ್ ಇಲ್ಲ ಅಂದರೆ, ಹೆಲ್ಪಿಂಗ್ ವರ್ಬ್ ಇಲ್ಲ ಅಂದ್ರೆ ಏನ್ ಮಾಡಬೇಕು ಕೇಳಿದ್ರೆ, ಸೊ ಕೊಟ್ಟಿರೋ ವಾಕ್ಯ ಪ್ರೆಸೆಂಟ್ ಟೆನ್ಸ್ ಅಲ್ಲಿದ್ರೆ do ಅನ್ನುವಂಥ ಹೆಲ್ಪಿಂಗ್ ವರ್ಬ್ ಅನ್ನು, ಪಾಸ್ಟ್ ಟೆನ್ಸ್ ಅಲ್ಲಿದ್ರೆ ಡೋಂಟ್ ಎನ್ನುವಂಥ ಹೆಲ್ಪಿಂಗ್ ವರ್ಬ್ ಅನ್ನು, ಸಾರಿ did ಎನ್ನುವಂಥ ಹೆಲ್ಪಿಂಗ್ ವರ್ಬ್ ಅನ್ನು, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಫಾರ್ಮ್ ಅಲ್ಲಿದ್ರೆ ಡಸ್ ಎನ್ನುವಂಥ ಹೆಲ್ಪಿಂಗ್ ವರ್ಬ್ ಅನ್ನು ಯೂಸ್ ಮಾಡಬೇಕಾಗತ್ತೆ. ತುಂಬಾ ಇಂಪಾರ್ಟೆಂಟ್ ಇದೆ ಇದು. ಪ್ರೆಸೆಂಟ್ ಟೆನ್ಸ್ ಅಲ್ಲಿ do, past tense ಅಲ್ಲಿ did, simple present tense ಅಲ್ಲಿ ಡಸ್ ಎನ್ನುವಂಥ ಹೆಲ್ಪಿಂಗ್ ವರ್ಬ್. ಹಾಗಾದ್ರೆ ಯಾವ್ಯಾವ ಸಂದರ್ಭಗಳಲ್ಲಿ ಇದು ಯೂಸ್ ಆಗುತ್ತೆ, ಯಾವ ರೀತಿ ನಾವು ಹೆಲ್ಪಿಂಗ್ ವರ್ಬ್ ಅನ್ನ ಯೂಸ್ ಮಾಡಬೇಕು, ಯಾವ ರೀತಿ ನಾವು ಪ್ರೊನೌನ್ ಆಡ್ ಮಾಡಬೇಕು, ಯಾವ ರೀತಿ ಟೆನ್ಸ್ ಫಾರ್ಮ್ ಅನ್ನ ಗಮನಿಸಬೇಕು, ಈ ಎಲ್ಲ ಅಂಶಗಳನ್ನ ನಾವು ಪ್ರಶ್ನೆಗಳ ಮುಖಾಂತರ ನೋಡ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್ ಹೋಗ್ತಾ ಇದ್ದೀನಿ ನಾನು. You made a mistake. You made a mistake ಅನ್ನುವಂಥ ಒಂದು ಪ್ರಶ್ನೆ ಇದೆ ಇಲ್ಲಿ. ಅದಕ್ಕೆ ಆಪ್ಷನ್ಸ್ ನೋಡ್ತಾ ಹೋಗೋಣ. Did you and didn't you, have you, is you. Answer ಏನಾಗುತ್ತೆ? You made a mistake. ಸರಿಯಾದ ಉತ್ತರ ಇದಕ್ಕೆ didn't you. Option B is the right answer. Didn't you. ನೋಡಿ, ಯು ಅನ್ನೋದು ಆಸ್ it is pronoun ಬೇಕು, ಪ್ರೊನೌನ್ ತೆಗೆದುಕೊಂಡಿದ್ವಿ, ಯು ಅನ್ನೋ ಪ್ರೊನೌನ್ ಇದೆ. ಸೊ ಮೇಡ್ ಅನ್ನೋದು ಇದೆಯಲ್ಲ, ಅದು ಪಾಸ್ಟ್ ಟೆನ್ಸ್ ಫಾರ್ಮ್ ಅಲ್ಲಿ ಇದೆ. ಮೇಕ್ ನ past tense form made. So ನಾವು ಪಾಸ್ಟ್ ಟೆನ್ಸ್ ಫಾರ್ಮ್ ಅಲ್ಲಿ ಇರೋದ್ರಿಂದ ಹೆಲ್ಪಿಂಗ್ ವರ್ಬ್ ಇಲ್ಲ. ಆಗ್ಲೇ ನಾವು ಹೇಳಿದ್ವಿ, ಹೆಲ್ಪಿಂಗ್ ವರ್ಬ್ ಇಲ್ಲದೆ ಇದ್ರೆ, ಹೆಲ್ಪಿಂಗ್ ವರ್ಬ್ ಇಲ್ಲ ಇಲ್ಲಿ. If the given statement having no helping verb, we have to add do form of helping verb. Do form of helping verb ಅಲ್ಲಿ do, did, does ಬರುತ್ತೆ. ಹಾಗಾದ್ರೆ ಇದರಲ್ಲಿ ಈ ಮೂರಲ್ಲಿ ಯಾವ ಸೂಟ್ ಆಗುತ್ತೆ ಕೇಳಿದ್ರೆ ಪಾಸ್ಟ್ ಟೆನ್ಸ್ ಆಗಿರೋದ್ರಿಂದ did use ಆಗುತ್ತೆ. ಸೊ ಡಿಡಂಟ್ you ಯಾಕೆ ಮಾಡಿದೀವಿ ಕೇಳಿದ್ರೆ, given statement is in which form? Positive form. Positive ವಾಕ್ಯ ಆಗಿದೆ ಇದು. ಪಾಸಿಟಿವ್ ವಾಕ್ಯ ಆಗಿರೋದ್ರಿಂದ ಪಾಸಿಟಿವ್ ವಾಕ್ಯ ಆಗಿರೋದ್ರಿಂದ ನಾವು ನೆಗೆಟಿವ್ ಕ್ವಶನ್ ಟ್ಯಾಗ್ ಮಾಡಿದೀವಿ. ಸೊ ಡಿಡಂಟ್ you answer ಆಗುತ್ತೆ. Option B is the right answer. Next question ನೋಡೋಣ. You aren't studying now. You aren't studying now. Options did you, didn't you, are you, is you. ಉತ್ತರ ಏನಾಗುತ್ತೆ ಇದಕ್ಕೆ ನೋಡಿ, you aren't studying now. Are ಎನ್ನುವಂತಹ ಹೆಲ್ಪಿಂಗ್ ವರ್ಬ್ ಇದೆ ಆಕ್ಚುಲಿ ಇಲ್ಲಿ, ಓಕೆನಾ? You as it is ಇದೆ, ಎಲ್ಲ ಕಡೆ ಯು ಇದೆ, ಏನು ಸಮಸ್ಯೆ ಆಗ್ತಿಲ್ಲ ನಮ್ಗೆ, ಯು ಏನು ಪ್ರಾಬ್ಲಮ್ ಇಲ್ಲ. ಸೊ ಆರಂಟ್ ಇರೋದ್ರಿಂದ are you. Option C is the right answer. ಯಾಕಂದ್ರೆ ಕೊಟ್ಟಿರುವ ವಾಕ್ಯ ನೆಗೆಟಿವ್ ಇದೆ ನೋಡಿ, ಆರಂಟ್. ಸೊ ನೆಗೆಟಿವ್ ಅನ್ನೋದು ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಕೇಳಿದ್ರೆ, ನೋಡಿ ಇದಕ್ಕೂ ಒಂದು ಐಡಿಯಾ ಇದೆ. ನೆಗೆಟಿವ್ ಅನ್ನೋದು ಹೆಂಗ್ ಗೊತ್ತಾಗುತ್ತೆ ಕೇಳಿದ್ರೆ, ಆ ವಾಕ್ಯದಲ್ಲಿ no, not, neither, nor, hardly and never. ಈ ಪದಗಳು ಇದೆ ಅಂದ್ರೆ, ಕೊಟ್ಟಿರೋ ವಾಕ್ಯದಲ್ಲಿ ಈ ಪದಗಳು ಇದೆ ಅಂದ್ರೆ that means the given statement is in negative form, negative ರೂಪದಲ್ಲಿ ಇದೆ ಅಂತೇಳಿ. ಅವಾಗ ನಾವು ಪಾಸಿಟಿವ್ ಕ್ವಶನ್ ಟ್ಯಾಗ್ ಮಾಡಬೇಕಾಗತ್ತೆ. ಇಲ್ಲಿ ನಾಟ್ ಅನ್ನುವಂತಿದೆ ನೋಡಿ, aren't you aren't studying ನಾವು ಅನ್ನೋದ್ರಲ್ಲಿ ನೆಗೆಟಿವ್ ಫಾರ್ಮ್ ಇದೆ, ಹಾಗಾಗಿ ಪಾಸಿಟಿವ್ ಕ್ವಶನ್ ಟ್ಯಾಗ್ ಮಾಡಿದೀವಿ, aren't you. He has broken the chair, he has broken the chair. So ಇದಕ್ಕೆ ಏನು ಆನ್ಸರ್ ಆಗುತ್ತೆ? ಆನ್ಸರ್ ಇದಕ್ಕೆ hasn't he. Option is the right answer, hasn't he. ನೋಡಿ, ಹ್ಯಾಸ್ ಅನ್ನೋದು ಹೆಲ್ಪಿಂಗ್ ವರ್ಬ್, ಹ್ಯಾಸ್ ಅನ್ನುವ ಹೆಲ್ಪಿಂಗ್ ವರ್ಬ್ಗೆ ನೆಗೆಟಿವ್ ಫಾರ್ಮ್ ಆ್ಯಡ್ ಆಗಿದೆ, ಸೊ ಹ್ಯಾಸಂಟ್ ಹಿ ಆಗಿದೆ. ಸೊ ಹೆಲ್ಪಿಂಗ್ ವರ್ಬನ್ನ ಒಂದ್ಸರಿ ಹಾಗೆ ಬ್ರೀಫ್ ಆಗಿ ನೋಡ್ತಾ ಹೋಗೋಣ. ಹೆಲ್ಪಿಂಗ್ ವರ್ಬಲ್ಲಿ ಸ್ನೇಹಿತರೆ ನೋಡಿ, ಹೆಲ್ಪಿಂಗ್ ವರ್ಬ್ ಅಂದ ತಕ್ಷಣ ಯಾವ ಯಾವ ಹೆಲ್ಪಿಂಗ್ ವರ್ಬ್ ಇರುತ್ತೆ ಅಂತ ನಮ್ಗೆ ಗೊತ್ತಿರಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ ಕೇಳಿದ್ರೆ, ಹೆಲ್ಪಿಂಗ್ ವರ್ಬ್ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ಹ್ಯಾಸ್ ಅನ್ನೋದು ಹೆಲ್ಪಿಂಗ್ ವರ್ಬ್ ಅಂತ ಗೊತ್ತಿಲ್ಲ ಅಂದ್ರೆ ಬ್ರೋಕನ್ ಅಂತಿದೆ, ಹಾಗಾಗಿ ಡಿಡಂಟ್ ಅನ್ನು ಹಾಕ್ಬೇಕಾ ನಾವು ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಸೊ ಹೆಲ್ಪಿಂಗ್ ವರ್ಬ್ ನಮಗೆ ಗೊತ್ತಿರಬೇಕು. ಬ್ರೀಫ್ ಆಗಿ ಇಲ್ಲೇ ಹೇಳ್ತೀನಿ ನೋಡಿ. ಹೆಲ್ಪಿಂಗ್ ವರ್ಬಲ್ಲಿ ಸಾಮಾನ್ಯವಾಗಿ ನಾವು be form of helping verb ಅನ್ನ ನೋಡ್ತೀವಿ. Be form of helping verb, ಇದಕ್ಕೆ ನಾವು ಪ್ರೈಮರಿ ಆಕ್ಸಿಲರೀಸ್ ಅಂತ ಕರಿತೀವಿ, ಪ್ರೈಮರಿ ಆಕ್ಸಿಲರೀಸ್ ಅಂತ ಕರಿತೀವಿ. ಅದರಲ್ಲಿ ತುಂಬಾ ಕಡಿಮೆ ಇದೆ, is, was, are, were. Is, was, are, were ಅನ್ನುವಂತಹ ಮತ್ತೆ ಆಮ್ ಕೂಡ ಬರುತ್ತೆ, ಇದೇನು ತುಂಬಾ ಮ್ಯಾಟರ್ ಆಗೋದಿಲ್ಲ. Is, was, are, were, am ಎನ್ನುವಂತಹ be form of helping verb ಅನ್ನು ನೋಡ್ತೀವಿ. ಇನ್ನು do form ಅಲ್ಲಿ actually do form of helping verb ಅನ್ನು ನಾವು ಯಾವಾಗ ಯೂಸ್ ಮಾಡ್ತೀವಿ ಕೇಳಿದ್ರೆ, ಸಾಮಾನ್ಯವಾಗಿ ಕ್ವಶನ್ ಟ್ಯಾಗ್ ಅಲ್ಲಿ ಹೆಲ್ಪಿಂಗ್ ವರ್ಬ್ ಕೊಡದೇ ಇದ್ದ ಸಂದರ್ಭದಲ್ಲಿ ಪ್ರೆಸೆಂಟ್ ಟೆನ್ಸ್ ಅಲ್ಲಿ do, past tense ಅಲ್ಲಿ did, simple present tense ಅಲ್ಲಿ ಡಸ್ ಯೂಸ್ ಮಾಡ್ತೀವಿ. ಸೊ ಇದೇನು ಪ್ರಾಬ್ಲಮ್ ಇಲ್ಲ. So do form of helping verb. ಇನ್ನು have form, have form of helping verb ಅಲ್ಲಿ ಯಾವ್ಯಾವ ಇರುತ್ತೆ ಕೇಳಿದ್ರೆ have, has ಮತ್ತು ಹ್ಯಾಡ್ ಇರುತ್ತೆ. ನೋಡಿ ಇಲ್ಲಿ ಹ್ಯಾಸ್ ಇದೆಯಲ್ಲ, ಇದು have form of helping verb ಅಲ್ಲಿ ಬಂದಿರುವಂಥದ್ದು. ಇನ್ನು ಮಾಡೆಲ್ ಆಕ್ಸಿಲರೀಸ್ ಅಂತಿದೆ ಸ್ನೇಹಿತರೆ, ತುಂಬಾ ಸರಿ ನಮ್ಗೆ ಕನ್ಫ್ಯೂಸ್ ಆಗೋದಿದೆ. ಮಾಡೆಲ್ ಆಕ್ಸಿಲರೀಸ್ ನಾವು ಹೆಲ್ಪಿಂಗ್ ವರ್ಬನ್ನು ಅಧ್ಯಯನ ಮಾಡೋ ಸಂದರ್ಭದಲ್ಲಿ ಅಥವಾ ನೆನ್ಪಿಟ್ಕೊಳ್ಳೋ ಸಂದರ್ಭದಲ್ಲಿ be form, have, do form ಮತ್ತೆ have form ಮಾತ್ರ ನೆನ್ಪಿಟ್ಕೊಳ್ತೀವಿ. ತುಂಬಾ ಸರಿ ನಮಗೆ ಮಾಡೆಲ್ ಆಕ್ಸಿಲರೀಸ್ ಮರ್ತೆ ಹೋಗಿರುತ್ತೆ. ಮಾಡೆಲ್ ಆಕ್ಸಿಲರೀಸ್ ಕೂಡ ನಾವು ಹೆಲ್ಪಿಂಗ್ ವರ್ಬ್ ಆಗಿ ಕನ್ಸಿಡರ್ ಮಾಡಬೇಕಾಗತ್ತೆ. ಆ ಮಾಡೆಲ್ ಆಕ್ಸಿಲರೀಸ್ ಕೊಟ್ಟಾಗಲೂ ಕೂಡ ನಾವು do form ಅನ್ನ ಹಾಕಬಾರ್ದು. ಹಾಗಾದ್ರೆ ಮಾಡೆಲ್ ಆಕ್ಸಿಲರೀಸ್ ಯಾವ್ದಾದ್ರು ನೋಡಿದ್ರೆ can, could, will, would, Shall, should, shall, should, may, might, may, might. ಇನ್ನು ಆಟ್ ಟು ಅಂತ ಕೂಡ ಬರುತ್ತೆ. ಇದೇನು ತುಂಬ ಸರಿ ಬರಲಿಕ್ಕಿಲ್ಲ. ಮಸ್ಟ್ ಅನ್ನೋದು ಬರುತ್ತೆ, ಇದೇನು ತುಂಬ ಸರಿ ಬರೋದಿಲ್ಲ. ಸೊ ಈ ಹೆಲ್ಪಿಂಗ್ ವರ್ಬ್ಗಳ ನಾಲೆಡ್ಜ್ ನಿಮ್ಗಿರಬೇಕು. ಯಾಕಂದ್ರೆ ಕೊಟ್ಟಿರುವ ವಾಕ್ಯದಲ್ಲಿ ಹೆಲ್ಪಿಂಗ್ ವರ್ಬ್ ಇದೆಯಾ ಇಲ್ಲ ಅಂತ ನಾವು ಮೊದಲು ಗುರುತಿಸ್ಕೋಬೇಕು. ಸೊ ಈ ಎಲ್ಲ ಹೆಲ್ಪಿಂಗ್ ವರ್ಬ್ಗಳ ಬಗ್ಗೆ ನಮ್ಗೆ ಐಡಿಯಾ ಇದ್ರೆ, ಓ ಇದೇ ಕೊಟ್ಟಿರೋ ವಾಕ್ಯದಲ್ಲಿ ಹೆಲ್ಪಿಂಗ್ ವರ್ಬ್ ಇದೆಯಾ ಇಲ್ಲ ಗೊತ್ತಾಗುತ್ತೆ. ಯಾಕೆ ಇದು ನಮ್ಗೆ ಗೊತ್ತಾಗಬೇಕು ಅಂದ್ರೆ, ಹೆಲ್ಪಿಂಗ್ ವರ್ಬ್ ಇಲ್ಲದೆ ಇರುವ ಸಂದರ್ಭದಲ್ಲಿ ನಾವು do form ಅನ್ನು ನೋಡ್ಬೇಕಾಗತ್ತೆ, do, did, does. ಹಾಗಾಗಿ ಸೊ ಇದಿಷ್ಟನ್ನ ತುಂಬಾ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್ ಹೋಗೋಣ. She loves music. She loves music. ನೋಡಿ, ಈ ವಾಕ್ಯದಲ್ಲಿ ಆಕ್ಚುಲಿ ಏನಾಗಿದೆ ಕೇಳಿದ್ರೆ, ಇಲ್ಲಿ ಹೆಲ್ಪಿಂಗ್ ವರ್ಬ್ ಇಲ್ಲ. She loves music ಅಂತಿದೆ, ಹೆಲ್ಪಿಂಗ್ ವರ್ಬ್ ಇಲ್ಲ. ಹೆಲ್ಪಿಂಗ್ ವರ್ಬ್ ಬೇಕೇ ಬೇಕು. ಹಾಗಾದ್ರೆ ಯಾವ್ದಾಗುತ್ತೆ ಇದಕ್ಕೆ? ಇದಕ್ಕೆ ಸರಿಯಾದ ಉತ್ತರ ಆಕ್ಚುಲಿ she loves music, ಇದಕ್ಕೆ ಸರಿಯಾದ ಉತ್ತರ ಡಸಂಟ್ she ಆಗುತ್ತೆ. Option B is the right answer. Sir, ಯಾಕೆ ಡಸಂಟ್ she ತಗೊಂಡ್ರಿ? ನಮ್ಗೊಂದು ಅಂಶ ಅರ್ಥ ಆಗಿದೆ, ಏನ್ ಕೇಳಿದ್ರೆ ಕೊಟ್ಟಿರೋ ವಾಕ್ಯದಲ್ಲಿ ನೆಗೆಟಿವ್ ಯಾವುದೇ ಫಾರ್ಮೇಟ್ ಇಲ್ಲ, ಫಾರ್ಮ್ ಇಲ್ಲ, ವರ್ಡ್ಸ್ ಇಲ್ಲ. ಹಾಗಾಗಿ ಪಾಸಿಟಿವ್ ಸ್ಟೇಟ್ಮೆಂಟ್ ನೆಗೆಟಿವ್ ಮಾಡಬೇಕು. ನೆಗೆಟಿವ್ ಮಾಡಿದಾಗ ಇಲ್ಲಿ ಆಕ್ಚುಲಿ ಆಪ್ಷನ್ಸ್ ಅಲ್ಲಿ ನೆಗೆಟಿವ್ ಬೇರೆ ಯಾವುದು ಇಲ್ಲ. ಒಂದು ವೇಳೆ ಇಲ್ಲಿ ಡಿಡಂಟ್ she ಕೊಟ್ಟು, ಇಲ್ಲಿ ಹ್ಯಾವಂಟ್ she ಕೊಟ್ಟು, ಇಲ್ಲಿ ಇಸಂಟ್ she ಕೊಟ್ಟಿದ್ರೆ ಡಸಂಟ್ ಶೀನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇತ್ತು. ಸೊ ಡಸಂಟ್ she ಯಾಕೆ ಅಂತ ಕೇಳಿದ್ರೆ, ಸೊ ನೋಡಿ ಇಲ್ಲಿ ಲವ್ಸ್ ಅಂತಿದೆ, she loves music ಅಂತಿದೆ. ಸೊ she loves music ಅನ್ನುವಂಥ ವಾಕ್ಯ ಇದೆಯಲ್ಲ, ಇದು simple present tense. Simple present tense. ನಮಗೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಹೆಂಗ್ ಗೊತ್ತಾಗುತ್ತೆ ಕೇಳಿದ್ರೆ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ವರ್ಬಿಗೆ ಎಸ್ ಫಾರ್ಮ್ ಆಡ್ ಆಗಿರುತ್ತೆ. Drinks, loves, walks, reads, writes ಈ ರೀತಿ. ಥರ್ಡ್ ಫಾರ್ಮ್ ಸಿಂಗ್ಯುಲರ್ಗೆ, ಥರ್ಡ್ ಫಾರ್ಮ್ ಸಿಂಗ್ಯುಲರ್ಗೆ ಅಂದ್ರೆ he, she, ಇಟ್ಗೆ, he, she, it ಎನ್ನುವಂತಹ ವರ್ಡ್ಗಳಿಗೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ವರ್ಬ್ಗೆ ಎಸ್ ಫಾರ್ಮ್ ಆಡ್ ಆಗುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಇದ್ದಾಗ ಡಸ್ ಡಸ್ ಅನ್ನು ಯೂಸ್ ಮಾಡಬೇಕು. ಸೊ ಕೊಟ್ಟಿರೋ ವಾಕ್ಯ ಪಾಸಿಟಿವ್ ಇರೋದ್ರಿಂದ ನೆಗೆಟಿವ್ ಕ್ವಶನ್ ಟ್ಯಾಗ್ ಮಾಡ್ತೀವಿ. Doesn't she is the answer. Option B is the answer. Reena can't climb tree. Reena can't climb tree. Answer ಏನಾಗುತ್ತೆ ಇದಕ್ಕೆ? ಸರಿಯಾದ ಉತ್ತರ can she. ಆಗ್ಲೇ ಹೇಳಿದಾಗೆ ನಾನು ಮಾಡೆಲ್ ಆಕ್ಸಿಲರೀಸ್ ಹೆಲ್ಪಿಂಗ್ ವರ್ಬ್ ಅನ್ನ ನೋಡಿದಾಗ ಕ್ಯಾನ್ ಅನ್ನುವಂಥ ಹೆಲ್ಪಿಂಗ್ ವರ್ಬ್ ಇದೆ. ನಮಗೆ ಕ್ಯಾನ್ ಅನ್ನೋದು ಹೆಲ್ಪಿಂಗ್ ವರ್ಬ್ ಅಂತ ಗೊತ್ತಿಲ್ಲದೆ ಹೋದ್ರೆ ನಾವು ಏನು ಯೋಚನೆ ಮಾಡ್ತೀವಿ? ಇದಕ್ಕೆ ಡೂ ಹಾಕೋದು, ಡಿಡ್ ಹಾಕೋದು, ಡಸ್ ಹಾಕೋದು ಅಂತ ಯೋಚನೆ ಮಾಡ್ತೀವಿ. ಸೊ can ಅಂತ ಹೆಲ್ಪಿಂಗ್ ವರ್ಬ್ ಅಂತ ಗೊತ್ತಾದ್ರೆ ಆ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಸೊ can she ಯಾಕೆ ಕೇಳಿದ್ರೆ ಕೊಟ್ಟಿರುವಂಥ ವಾಕ್ಯ ನೆಗೆಟಿವ್ ಸ್ಟೇಟ್ಮೆಂಟ್ ಇದೆ, ಪಾಸಿಟಿವ್ ಕ್ವಶನ್ ಟ್ಯಾಗ್ ಮಾಡಬೇಕು. So can she.
It is a ferocious dog. It is a ferocious dog. ಇದಕ್ಕೆ ಏನು ಆನ್ಸರ್? ಇದಕ್ಕೆ ಇಸಂಟ್ it. Isn't it ಯಾಕೆ? ಹೆಲ್ಪಿಂಗ್ ವರ್ಬ್ is ಇದೆ, ಕೊಟ್ಟಿರೋ ವಾಕ್ಯ ಪಾಸಿಟಿವ್ ಇದೆ. ಪಾಸಿಟಿವ್ ಇದ್ದಾಗ ಏನ್ ಮಾಡಬೇಕು? ಪಾಸಿಟಿವ್ ಇದೆ, ನೆಗೆಟಿವ್ ಮಾಡಬೇಕು. ನೆಗೆಟಿವ್ ಮಾಡಿದಾಗ ಈಸ್ ಇದ್ದಿದ್ದು ಇಸಂಟ್ ಆಗುತ್ತೆ. It as it is ಹಾಗೆ ಇಡ್ತೀವಿ. So isn't it. Health is wealth. Health is wealth ಅನ್ನುವಂಥ ಒಂದು ಕ್ವಶನ್ ಇದೆ. ಅಗೇನ್ ಇದಕ್ಕೂ ಕೂಡ ಇಸಂಟ್ it. ಯಾಕೆ ಇಸಂಟ್ it ಅಂತ ಕೇಳಿದ್ರೆ, ಇಸಂಟ್ it ಯಾಕೆ ಕೇಳಿದ್ರೆ ಈಸ್ ಇದೆ, ಪಾಸಿಟಿವ್ ಇದೆ, ಇಸಂಟ್ ಮಾಡಬೇಕು. ಹೆಲ್ತ್ ಇದೊಂದು ಇಟ್ ಅನ್ನುವಂಥ ಯೂಸ್ ಆಗುತ್ತೆ. ಹೆಲ್ತ್ ಅನ್ನೋದು ಒಂದು ನಾನ್ ಲಿವಿಂಗ್ ಥಿಂಗ್ ಆಗಿರೋದ್ರಿಂದ ಇಟ್ ಅನ್ನೋದನ್ನ ಯೂಸ್ ಮಾಡ್ತೀವಿ. We buy new clothes. We buy new clothes. So ಇದಕ್ಕೆ ಸರಿಯಾದ ಉತ್ತರ don't we. Don't we ಯಾಕೆ ಇದಕ್ಕೆ ಇದಕ್ಕೆ ಯಾಕೆ don't we ಹಾಗಾದ್ರೆ ಅಂತ ಕೇಳಿದ್ರೆ, ಸೊ ನೋಡಿ, we buy new clothes. Buy ಅನ್ನೋದು ಇದೆಯಲ್ಲ, ಬೈ ಅನ್ನೋದು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇದೆ, ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇದೆ ಮತ್ತು ಕೊಟ್ಟಿರೋ ವಾಕ್ಯದಲ್ಲಿ ಹೆಲ್ಪಿಂಗ್ ವರ್ಬ್ ಇಲ್ಲ, ಹೆಲ್ಪಿಂಗ್ ವರ್ಬ್ ಇಲ್ಲ. ಸೊ ಹೆಲ್ಪಿಂಗ್ ವರ್ಬ್ ಇಲ್ಲದೆ ಇದ್ದಾಗ ಟೆನ್ಸ್ ನೋಡಬೇಕು, ವರ್ಬ್ನ ಟೆನ್ಸ್. ಬೈ ಅನ್ನೋದು ಪ್ರೆಸೆಂಟ್ ಟೆನ್ಸ್, ಪ್ರೆಸೆಂಟ್ ಟೆನ್ಸ್ಗೆ ಡೋ ಡೂ ಆಗುತ್ತೆ. ಕೊಟ್ಟಿರೋ ವಾಕ್ಯ ಪಾಸಿಟಿವ್ ಇದೆ, ಹಾಗಾಗಿ ನೆಗೆಟಿವ್ ಟ್ಯಾಗ್ ಮಾಡಿದೀವಿ. Don't we. Option D is the right answer. Rakesh doesn't study. Rakesh doesn't study. ನೋಡಿ, ರಾಕೇಶ್ ಅನ್ನೋದಕ್ಕೆ ಹಿ ಆಗುತ್ತೆ, ನಮ್ಗೆ ಗೊತ್ತಿದೆ. ಕೊಟ್ಟಿರೋ ವಾಕ್ಯದಲ್ಲಿ ನೌನ್ ಇದೆಯಲ್ಲ, ಅದು ಹೆಸರನ್ನು ಕೊಟ್ಟಿದ್ರೆ ಪ್ರನೌನ್ ಮಾಡಬೇಕು, ಹಿ ಆಗುತ್ತೆ, ಪ್ರಾಬ್ಲಮ್ ಕ್ಲಿಯರ್. ಸೊ ಡಸಂಟ್ ಇದೆ, ಡಸಂಟ್ ಅನ್ನೋದು ಆಕ್ಚುಲಿ ಹೆಲ್ಪಿಂಗ್ ವರ್ಬ್ ಇದೆ, ಹೌದು. ಸೊ ಡಸಂಟ್ do form ಅಲ್ಲಿ ಬರುತ್ತೆ, do did does ಅಲ್ಲಿ ಬರುತ್ತೆ ಇದು. ಸೊ ಡಸಂಟ್ ಇರೋದ್ರಿಂದ ನಾವು ಡಸ್ ಮಾಡ್ತೀವಿ, ನೆಗೆಟಿವ್ ಇರೋದ್ರಿಂದ ನಾವೇನ್ ಮಾಡ್ತೀವಿ, ಪಾಸಿಟಿವ್ ಮಾಡ್ತೀವಿ. ಹಾಗಾಗಿ ಏನಾಗುತ್ತೆ ಉತ್ತರ? Does he. Option C is the right answer. India won the match. India won the match. ಸ್ನೇಹಿತರೆ, ಸ್ವಲ್ಪ ವಿಸ್ತಾರವಾಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಈ ಒಂದು ವಿಡಿಯೋದಿಂದ ನಿಮಗೆ ಕ್ವಶನ್ ಟ್ಯಾಗ್ ಬಗ್ಗೆ ಯಾವುದೇ ಡೌಟ್ ಉಳಿಬಾರ್ದು. ಮತ್ತೆ ಕ್ವಶನ್ ಟ್ಯಾಗ್ ಇದೆಯಲ್ಲ, ಕ್ವಶನ್ ಟ್ಯಾಗ್ ಪ್ರತಿಯೊಂದು ಪರೀಕ್ಷೆಯಲ್ಲಿ ಕೇಳಲಾಗುವಂತ ಪ್ರಶ್ನೆಯನ್ನ ಕ್ವಶನ್ ಟ್ಯಾಗ್ ಟಾಪಿಕ್ ಇಂದ ತೆಗಿತಾರೆ. ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್, ಹಾಗಾಗಿ ಇಷ್ಟು ವಿಸ್ತಾರವಾಗಿ ಹೇಳ್ತಾ ಇರೋದು. So India won the match. India ಅನ್ನೋದಕ್ಕೆ ಇಟ್ ಅನ್ನೋದನ್ನ ಆಸ್ it is ಇದೆ, ಏನು ಸಮಸ್ಯೆ ಇಲ್ಲ, ಇಟ್ ಗೊತ್ತಾಯ್ತು. ಓನ್ ಅನ್ನೋದು ಓನ್ ಅಂತ ಇದೆ, ಹೆಲ್ಪಿಂಗ್ ವರ್ಬ್ ಇಲ್ಲ. ಓನ್ ಅನ್ನೋದು ಯಾವ ಟೆನ್ಸ್ ಅಲ್ಲಿ ಇದೆ? ವಿನ್ ಅನ್ನ past tense form. So won ಅನ್ನೋದು ಪಾಸ್ಟ್ ಟೆನ್ಸ್ ಅಲ್ಲಿ ಇದೆ. ಸೊ ಪಾಸ್ಟ್ ಟೆನ್ಸ್ ಅಲ್ಲಿ ಇದ್ರೆ ಆಗ್ಲೇ ನಾವು ಹೇಳಿದ್ವಿ, ಕೊಟ್ಟಿರೋ ವಾಕ್ಯದಲ್ಲಿ ಹೆಲ್ಪಿಂಗ್ ವರ್ಬ್ ಇಲ್ಲದೆ ಕೊಟ್ಟಿರೋ ವಾಕ್ಯ ಪಾಸ್ಟ್ ಟೆನ್ಸ್ ಅಲ್ಲಿ ಇದ್ರೆ ನಾವು ಏನ್ ಮಾಡಬೇಕು? Did use ಮಾಡಬೇಕು. ಸೊ ಕೊಟ್ಟಿರೋ ವಾಕ್ಯ ಪಾಸಿಟಿವ್ ಇದೆ, ನೆಗೆಟಿವ್ ಮಾಡಬೇಕು, didn't it. Option D is the right answer. Didn't it is the right answer.
Vishal is a good boy. Vishal is a good boy. ಇದು ಈಸಿಯಾಗಿ ಮಾಡ್ಬೋದು ಅನ್ಸುತ್ತೆ ನೋಡಿ ನೀವು. Vishal is a good boy. So is ಅಂತ ಇದೆ. ಸೊ is ಇದ್ದಿದ್ದು ಏನಾಗುತ್ತೆ? ಇಸಂಟ್ ಆಗುತ್ತೆ. ವಿಶಾಲ್ಗೆ he, isn't he. Option B is the right answer. He can never make a mistake. He can never make a mistake. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಏನು ಕೇಳಿದ್ರೆ can he. Option A is the right answer. Can he ಆಗುತ್ತೆ. ಹನ್ನೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ can he. Sir ಯಾಕೆ ಕಾಂಟ್ ಆಗಿಲ್ಲ ಅಂತ ಕೇಳಿದ್ರೆ, ಕಾಂಟ್ ಯಾಕೆ ಆಗಿಲ್ಲ ಅಂದ್ರೆ ಇಲ್ಲಿ ನೆವರ್ ಅನ್ನುವಂಥ ವರ್ಡ್ ಇದೆ. ಸೊ ನೆವರ್ ಅಂತ ವರ್ಡ್ ಇರೋದ್ರಿಂದ ಕಾಂಟ್ can he ಆಗುತ್ತೆ. Option A is the right answer. He had hardly done the work. He had hardly done the work. ನೋಡಿ ಇದೇನಾಗುತ್ತೆ, ಹ್ಯಾಡ್ ಅನ್ನೋದು ಆಕ್ಚುಲಿ ಹೆಲ್ಪಿಂಗ್ ವರ್ಬ್ ಇದೆ ಇಲ್ಲಿ. ಹ್ಯಾಡ್ ಹಿ ಆಗುತ್ತಾ, ಹ್ಯಾಡಂಟ್ ಹಿ ಆಗುತ್ತಾ? ಯೋಚನೆ ಮಾಡಿ. ಆಕ್ಚುಲಿ ಇದಕ್ಕೆ ಉತ್ತರ ಏನಾಗುತ್ತೆ ಕೇಳಿದ್ರೆ ಹ್ಯಾಡ್ ಹಿ ಆಗುತ್ತೆ. ಯಾಕೆ ಸರ್ ಹ್ಯಾಡ್ ಹಿ ಆಗುತ್ತೆ ಅಂತ ಕೇಳಿದ್ರೆ, the given statement is an negative form. Hardly ಅಂದ್ರೆ ಏನು ಇಲ್ಲ ಅನ್ನುವ ಅರ್ಥ, ನೋ ಅನ್ನೋ ಅರ್ಥ ಬರುತ್ತೆ. ನಾವು ಪ್ರಾರಂಭದಲ್ಲೇ ಹೇಳಿದ್ವಿ, ಕೊಟ್ಟಿರೋ ವಾಕ್ಯವನ್ನ ನೆಗೆಟಿವ್ ಅಂತೇಳಿ ನಾವು ಹೆಂಗೆ ಗುರುತಿಸೋದು ಹೇಳಿದ್ರೆ, ಕೊಟ್ಟಿರೋ ವಾಕ್ಯದಲ್ಲಿ no, not, neither, nor, hardly ಅನ್ನುವಂಥ ವರ್ಡ್ಸ್ ಇದ್ರೆ ಅದು ನೆಗೆಟಿವ್ ಸ್ಟೇಟ್ಮೆಂಟ್ ಆಗುತ್ತೆ. ಆಗ ನಾವು ಪಾಸಿಟಿವ್ ಟ್ಯಾಗ್ ಮಾಡಬೇಕು. So he had hardly done the work ಅನ್ನೋದ್ರಲ್ಲಿ ನೆಗೆಟಿವ್ ಸೂಚನೆ ಇರೋದ್ರಿಂದ ಹ್ಯಾಡ್ ಹಿ ಮಾಡಿದೀವಿ. Option B is the right answer. Open the door. ನೋಡಿ ಇದು ತುಂಬಾ ಮಜಾ ಇದೆ. Open the door. Open the door ಅಂದ್ರೆ ನಾವು ರೂಲ್ಸ್ ಪ್ರಕಾರ ಹೋದ್ರೆ ಏನಾಗುತ್ತೆ, ಓಪನ್ ಅನ್ನೋದು ಪ್ರೆಸೆಂಟ್ ಟೆನ್ಸ್ ಫಾರ್ಮ್. ಕೊಟ್ಟಿರೋ ವಾಕ್ಯದಲ್ಲಿ ಏನಿಲ್ಲ, ಕೊಟ್ಟಿರೋ ವಾಕ್ಯದಲ್ಲಿ ಏನಿಲ್ಲ ಕೇಳಿದ್ರೆ ಹೆಲ್ಪಿಂಗ್ ವರ್ಬ್ ಇಲ್ಲ. ಪ್ರೆಸೆಂಟ್ ಇದ್ರೆ ಡೂ ಹಾಕ್ತೀವಿ. ಹಾಗಾದ್ರೆ ಇದು ಸರಿನಾ ಯೋಚನೆ ಮಾಡೋಣ. ಸೊ ಓಪನ್ the door ಅಂದಾಗ ಸರ್ ಇಲ್ಲಿ ಆಕ್ಚುಲಿ ಸಬ್ಜೆಕ್ಟ್ ಇಲ್ವಲ್ಲ ಅಂತ ನೀವು ಕೇಳಿದ್ರೆ, ಸಬ್ಜೆಕ್ಟ್ ಇಲ್ವಾ ಅಂತ ಕೇಳಿದ್ರೆ ಓಪನ್ the door ಅನ್ನೋದ್ರಲ್ಲಿ you ಅನ್ನೋದು ಅಂಡರ್ಸ್ಟುಡ್. ಯಾರು ಕೂಡ you open the door ಅಂತ ಹೇಳಲ್ಲ. ಓಪನ್ the door ಅಂದ್ರೆ ನೀನು ಡೋರ್ ಓಪನ್ ಮಾಡು ಅನ್ನೋದೇ ಅರ್ಥ ಆಗುತ್ತೆ. ಸೊ ಯೂಸ್ ಅಂಡರ್ಸ್ಟುಡ್, ಯೂದ್ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕಡೆ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ do you ಆಗುತ್ತಾ ಅಥವಾ will you ಆಗುತ್ತಾ? ಸರಿಯಾದ ಉತ್ತರ ಇದಕ್ಕೆ ಆಕ್ಚುಲಿ will you. Sir ಯಾಕೆ ಇದಕ್ಕೆ will you ಅಂತ ಕೇಳಿದ್ರೆ, ವಿಲ್ ಅನ್ನುವಂಥ ಹೆಲ್ಪಿಂಗ್ ವರ್ಬ್ ಇಲ್ಲ, ಆದ್ರೂ ಯಾಕೆ will you ಅಂತ ಕೇಳಿದ್ರೆ, ವಿಲ್ ಅನ್ನೋದು ಒಂದು polite word. Will you please open the door ಅನ್ನೋ ಅರ್ಥ ಬರುತ್ತೆ. Will you ಅಂದ್ರೆ ತುಂಬಾ ಸೌಂಡಿಂಗ್ ಗುಡ್ ಇರೋದ್ರಿಂದ ಸಾಮಾನ್ಯವಾಗಿ ಇಲ್ಲಿ ನಾವು ವಿಲ್ ಅನ್ನ ಯೂಸ್ ಮಾಡ್ತೀವಿ. Will you is the right answer.
You were my classmates. You were my classmates. Actually classmates ಆಗಬೇಕಿಲ್ಲಿ, you were ಅಂತ ಹೇಳಿದಾಗ ಕ್ಲಾಸ್ಮೇಟ್ಸ್ ಆಗಬೇಕು. ಸರಿಯಾದ ಉತ್ತರ ಇದಕ್ಕೆ ವರಂಟ್ ಯು, ಯಾಕಂದ್ರೆ ಕೊಟ್ಟಿರೋ ವಾಕ್ಯ ಪಾಸಿಟಿವ್, ನಾವು ನೆಗೆಟಿವ್ ಮಾಡಬೇಕು. ವರ್ ಅನ್ನೋ ಹೆಲ್ಪಿಂಗ್ ವರ್ಬ್ ಇದೆ, ಸೊ ವರಂಟ್ ಮಾಡಿದ್ದೀವಿ, weren't you. Option B is the right answer. He drinks only tea but not coffee. He drinks only tea but not coffee. So ಇದಕ್ಕೆ ಸರಿಯಾದ ಉತ್ತರ ಹದಿನಾರನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಡಸಂಟ್ ಹಿ. ಡಸ್ ಯಾಕೆ? ನಾವಾಗಲೇ ಹೇಳಿದಾಗೆ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಇದ್ದಾಗ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ವರ್ಬಿಗೆ ಎಸ್ ಫಾರ್ಮ್ ಆ್ಯಡ್ ಆಗುತ್ತೆ. ವರ್ಬಿಗೆ ಎಸ್ ಫಾರ್ಮ್ ಆ್ಯಡ್ ಆಗಿದೆ ಅಂದ್ರೆ ಅದರ ಅರ್ಥ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇದೆ ಅನ್ನೋದೇ ಅರ್ಥ ಬರುತ್ತೆ. ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇದ್ದ ನಾವು ಏನ್ ಮಾಡಬೇಕು? ಡಸ್ ಅನ್ನುವಂಥ ಹೆಲ್ಪಿಂಗ್ ವರ್ಬನ್ನು ಯೂಸ್ ಮಾಡಬೇಕು. ಸೊ ಇಲ್ಲಿ ಡಸಂಟ್ ಯಾಕಾಗಿದೆ ಅಂತ ಕೇಳಿದ್ರೆ ಕೊಟ್ಟಿರುವಂತಹ ವಾಕ್ಯ ಪಾಸಿಟಿವ್ ಇದೆ, ಹಾಗಾಗಿ doesn't he. Option B is the right answer. He do homework. He do the homework ಅಥವಾ he do homework. ಇದಕ್ಕೆ ಏನಾಗುತ್ತೆ ಉತ್ತರ? ಸರಿಯಾದ ಉತ್ತರ don't he. Don't he. Easy ಇದೆ ಇದು. Option D is the right answer. We met his friend. We met his friend. ಸರಿಯಾದ ಉತ್ತರ ಡಿಡಂಟ್ ವಿ. ಡಿಡಂಟ್ ವಿ ಯಾಕೆ? ಡಿಡಂಟ್ ವಿ ಯಾಕೆ ಕೇಳಿದ್ರೆ ಕೊಟ್ಟಿರೋ ವಾಕ್ಯದಲ್ಲಿ ಹೆಲ್ಪಿಂಗ್ ವರ್ಬ್ ಇಲ್ಲ, ಹೆಲ್ಪಿಂಗ್ ವರ್ಬ್ ಇಲ್ಲ ಮತ್ತು ಮೆಟ್ ಅನ್ನೋದು it is a past tense ಫಾರ್ಮಲ್ಲಿ ಇದೆ, ಪಾಸ್ಟ್ ಟೆನ್ಸ್ ವರ್ಬ್ ಇದು. ಹಾಗಾಗಿ ಮೆಟ್ ಅನ್ನೋ ಜಾಗದಲ್ಲಿ ಡಿಡ್ ಹಾಕ್ತೀವಿ, ಪಾಸಿಟಿವ್ ಇದ್ರಿಂದ ನೆಗೆಟಿವ್ ಮಾಡ್ತೀವಿ, didn't we. Option B is the right answer. Rekha can do the work. Rekha can do the work. ಸರಿಯಾದ ಉತ್ತರ ಇದಕ್ಕೆ ಕಾಂಟ್ she. Can't she ಯಾಕೆ? ಕ್ಯಾನ್ ಅನ್ನುವ ಹೆಲ್ಪಿಂಗ್ ವರ್ಬನ್ನು ನೆಗೆಟಿವ್ ಮಾಡಿದೀವಿ, so can't she. Option D is the right answer. Abhinav likes tennis. Abhinav likes tennis. So ಇದಕ್ಕೆ ಸರಿಯಾದ ಉತ್ತರ ಡಸಂಟ್ ಹಿ. ಡಸಂಟ್ ಯಾಕೆ? ನಾನು ಆಗ್ಲೇ ಹೇಳ್ದಾಗೆ ಅಭಿನವ್ ಅನ್ನೋದು ಥರ್ಡ್ ಪರ್ಸನ್ ಸಿಂಗ್ಯುಲರ್, ಹಿ ಅನ್ನೋದು ಬರುತ್ತೆ ಇಲ್ಲಿ. ಅಭಿನವ್ ಅನ್ನೋದು ಥರ್ಡ್ ಪರ್ಸನ್ ಸಿಂಗ್ಯುಲರ್, ಸೊ ವರ್ಬಿಗೆ ಎಸ್ ಫಾರ್ಮ್ ಆ್ಯಡ್ ಆಗಿದೆ, ಹಾಗಾಗಿ ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇದೆ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಇದೆ. ಹಾಗಾಗಿ ನಾವು ಏನ್ ಮಾಡ್ತೀವಿ? ಡಸ್ ಯೂಸ್ ಮಾಡ್ತೀವಿ. ಕೊಟ್ಟಿರುವ ವಾಕ್ಯ ಪಾಸಿಟಿವ್ ಇದೆ, ಸೊ ನೆಗೆಟಿವ್ ಯೂಸ್ ಮಾಡಬೇಕು, ಡಸಂಟ್ ಮಾಡಿದೀವಿ. ಅಭಿನವ್ಗೆ he, so doesn't he is answer, option C. They went to Mysore. They went to Mysore. Went ಇಲ್ಲಿ ಕೂಡ ಏನಾಗಿದೆ ಕೇಳಿದ್ರೆ ಹೆಲ್ಪಿಂಗ್ ವರ್ಬ್ ಇಲ್ಲ. ಸೊ ಹೆಲ್ಪಿಂಗ್ ವರ್ಬ್ ಇಲ್ಲ ಅಂದ್ರೆ ನಾವು ಏನು ಮಾಡ ಏನು ಮಾಡಬೇಕು? ವರ್ಬ್ ಅನ್ನು ನೋಡ್ಬೇಕು. ಸೊ ವರ್ಬ್ ಯಾವ ರೂಪದಲ್ಲಿದೆ? ಪಾಸ್ಟ್ ಟೆನ್ಸ್ ರೂಪದಲ್ಲಿದೆ. ಪಾಸ್ಟ್ ಟೆನ್ಸ್ ರೂಪದಲ್ಲಿದ್ರೆ ಏನು ಮಾಡಬೇಕು? ಡಿಡ್ ನ ಹಾಕಬೇಕು. ಸೊ ಕೊಟ್ಟಿರೋ ವಾಕ್ಯ ಏನಿದೆ? ಪಾಸಿಟಿವ್ ಇದೆ, ನೆಗೆಟಿವ್ ಮಾಡ್ಬೇಕು. ಹಾಗಾಗಿ ಉತ್ತರ didn't they. Option D is the right answer, didn't they.
Old man sat under a tree. Old man sat under a tree. ಸರಿಯಾದ ಉತ್ತರ ಡಿಡಂಟ್ ಹಿ. ಡಿಡಂಟ್ ಹಿ ಯಾಕೆ ಕೇಳಿದ್ರೆ ಅಗೈನ್ ಹೆಲ್ಪಿಂಗ್ ವರ್ಬ್ ಇಲ್ಲ, ಸ್ಯಾಟ್ ಅನ್ನೋ ವರ್ಬ್ ಇದೆ, ಇದು ಪಾಸ್ಟ್ ಟೆನ್ಸ್ ಅಲ್ಲಿ ಇದೆ. ಪಾಸ್ಟ್ ಟೆನ್ಸ್ ಅಲ್ಲಿ ಇದ್ದಾಗ ಡಿಡ್ ಹಾಕ್ತೀವಿ. ಓಲ್ಡ್ ಮ್ಯಾನ್ಗೆ he, so didn't he. Satish is not interested in music. Satish is not interested in music. So ಇದಕ್ಕೆ ಸರಿಯಾದ ಉತ್ತರ is he. Is he ಯಾಕೆ ಕೇಳಿದ್ರೆ not interested ಅಂತ ಇದೆ, ನೆಗೆಟಿವ್ ಇದೆ ವಾಕ್ಯ. ಸೊ ಈಸಂಟ್ ಅನ್ನ ನಾವು ಈಸ್ ಮಾಡಿದ್ವಿ, ಸತೀಶಿಗೆ ಹಿ ಹಾಕಿದ್ವಿ. Option D is the right answer. The students won't waste time. The students won't waste time. ಇದಕ್ಕೆ ಸರಿಯಾದ ಉತ್ತರ will they. ಯಾಕಿದು will they ಅಂತ ಬಂದಿದೆ ಕೇಳಿದ್ರೆ, ಈ ವೋಂಟ್ ಇದೆಯಲ್ಲ, ಈ ವೋಂಟ್ ಆಕ್ಚುಲಿ will not ಎನ್ನುವಂಥ ಒಂದು ಇದರ ರೂಪನೇ ಆಗಿದೆ. Will not ಅನ್ನ ನಾವು ಯೂಸ್ ಮಾಡೋದಿಲ್ಲ, ಅದರ ಬದಲಿಗೆ ವಿಲ್ ಅಂಟ್ ಬದಲಿಗೆ ವಿಲ್ ಇರುವ ಜಾಗದಲ್ಲಿ ನಾವು ವೋಂಟ್ ಹಾಕ್ತೀವಿ. ಸೊ ವೋಂಟ್ ಅನ್ನುವ ನೆಗೆಟಿವ್ ವಾಕ್ಯವನ್ನು ಪಾಸಿಟಿವ್ ಕ್ವಶನ್ ಟ್ಯಾಗ್ ಆಗಿ ಮಾಡಬೇಕು, ಹಾಗಾಗಿ will they. Last question ಇದೆ, ಈ ರೀತಿ ಇದೆ. ಈ ಕ್ವಶನ್ ನಿಮಗೆ Smita broke the glass, Smita broke the glass ಅಂತೇಳಿ ಕ್ವಶನ್ನು. ಆಪ್ಷನ್ಸ್ ಈ ರೀತಿ ಇದೆ: is she, isn't she, didn't she, did she. So ಈ ನಾಲ್ಕು ಆಪ್ಷನ್ಸ್ ಇದೆ: is she, isn't she, didn't she, did she. Question tag ಈ ಒಂದು ಸೆಷನ್ ನಿಮಗೆ ಅರ್ಥ ಆಗಿದ್ರೆ ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಇದೇ ರೀತಿ ನಿಮಗೆ ಕಂಪ್ಯೂ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತಹ ಚಾಪ್ಟರ್ ವೈಸ್ ಲೆಸನ್ಗಳನ್ನು ಕೂಡ ಕೊಡ್ತಾ ಇದೀವಿ. ಇಂಗ್ಲಿಷ್ಗೆ ಸಂಬಂಧಪಟ್ಟ ಇದೇ ರೀತಿಯ ಚಾಪ್ಟರ್ ವೈಸ್ ನಿಮಗೆ ಕ್ವಶನ್ ಆನ್ಸರ್ಸ್ ಬೇಕು ಅಂದರೆ, ವಿತ್ ಎಕ್ಸ್ಪ್ಲನೇಷನ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪಿ ಡಿ ಒ ಮತ್ತು ವಿ ಎ ಒ ಪರೀಕ್ಷೆಗಾಗಿ ಕನ್ನಡ, ಕಂಪ್ಯೂಟರ್ ಮತ್ತು ಇಂಗ್ಲಿಷ್ಗೆ ಸಂಬಂಧಪಟ್ಟಂತಹ ಚಾಪ್ಟರ್ ವೈಸ್ ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಅನ್ನ ನಾವು ಡಿಸ್ಕಸ್ ಮಾಡ್ತಿದ್ದೀವಿ ನಮ್ಮ ಚಾನಲ್. ಅದಕ್ಕೆ ಸಂಬಂಧಪಟ್ಟಂತಹ ಪ್ರತ್ಯೇಕವಾದ ಪ್ಲೇಲಿಸ್ಟ್ ಕೂಡ ಇದೆ. ಆ ಪ್ಲೇಲಿಸ್ಟ್ನ ಸದುಪಯೋಗ ಮಾಡ್ಕೊಳ್ಳಿ. ಎಕ್ಸಾಮ್ ಬಿಫೋರ್, ಎಕ್ಸಾಮ್ಗಿಂತ ಮೊದಲು ನಿಮಗೆ ಚಾಪ್ಟರ್ ವೈಸ್ ಕಂಪ್ಯೂಟರ್ನ ಕಂಪ್ಲೀಟ್ ಆಗಿರುವಂತಹ ಕ್ವಶನ್ ಆನ್ಸರ್ ಸಿಗುತ್ತೆ, chapter wise English question answer ಸಿಗುತ್ತೆ, ಕನ್ನಡಕ್ಕೆ ಸಂಬಂಧಪಟ್ಟಂತ ಮೋಸ್ಟ್ ಇಂಪಾರ್ಟೆಂಟ್ ಅಂಶಗಳು, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ ಕೂಡ ಸಿಗುತ್ತೆ ಅಂತ ಹೇಳ್ತಾ, ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ. ಜೈ ಹಿಂದ್.